Hi hello good morning, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ನಡುವೆ ಸರಿಯಾಗಿ vlogs ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಊರಿಗೆ ಹೋಗಿ ಬಂದು ಹೆಲ್ತ್ ಇಶ್ಯೂಸ್ ಆಗಿಬಿಟ್ಟು ನನಗೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಬಿಸಿಲು ಬಿಸಿಲು ಅಂತ ತಣ್ಣೀರು ತೊಳ್ಕೊಂಡು ಇವಾಗ ಎತ್ತಾಕಿದೆ, ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಮಾಡೋಕ್ಕಾಗ್ತಿರ್ಲಿಲ್ಲ. ಪೋಟು ಪಾಠ ನಿಮ್ಮ ಮಗ ಇದ್ದಾನಲ್ವ, ಅದಕ್ಕೂ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಮತ್ತು ಹೊಸಬ್ರು ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ನನಗಿದ್ದರೆ ವೀಡಿಯೋ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಇವತ್ತು ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀವಿ. ಬನ್ನಿ, ಅಮ್ಮ ನೀರು ಬಳಸ್ತಾ ಇದ್ದಾರೆ. ಹೊರಗಡೆ ನೀರು ಕಾಯಿಸೋದು ನಾವು. ಈ ನಡುವೆ ಅಯ್ಯೋ ಕಾಯಿಸೋದು ಏನಕ್ಕೆ ಅಂದ್ಬಿಟ್ಟು ನಾನು ಸೋಂಬೇರಿ ಬಿದ್ದುಬಿಟ್ಟು ಕಾಯಿಸಲಿಲ್ಲ. ಅದೇ ಇವಾಗ ಫುಲ್ಲು ಎತ್ತಕ್ಕೆ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ನೀರು ಕಾಯಿಸ್ತಾ ಇದ್ದಾರಮ್ಮ, ಹೊರಗಡೆ ಕಾಯಿಸೋದು ನಾವು. ಅಪ್ಪ ಚುಚ್ಕಂತೀಯ ಸರಿಯೇ? ಸಬಕ್ಕು ಚುಚ್ಚತೈತಮ್ಮ, ಅಮ್ಮ ಚುಚ್ಚತೈತಮ್ಮ. ಹಾಂ, ಇದು ಬೇಡ ನಿಂಗೆ ಹೊಡಿಯೋಕ್ಕೆ. ಇಕ್ಕೋ, ನೀನೇ ಹಚ್ಬಿಡು, ನಾನೇನಕ್ಕೆ ಸುಮ್ಮನೆ. ಹಾಂ, ನೀನೇ ಮಮ್ಮ ಮಾಡಿಬಿಡು, ನೀನೇ ಸಾರು ಮಾಡಿಬಿಡು, ನೀನೇ ಬಟ್ಟೆ ತೊಳೆದು ಬಿಡು, ನೀನೇ ಕಸ ಗುಡಿಸ್ಬಿಡು, ನೀನೇ ಮನೆ ಒರೆಸ್ಬಿಡು, ನೀನೇ ನೀರು ಕಾಯಿಸ್ಬಿಡು. ಹಾಂ, ಎಲ್ಲ ಕೆಲಸ ನೀನು ಮಾಡ್ಬಿಡು, ನಾನು ಏನಕ್ಕಿರೋದು? ಹಾಂ, ಸುಮ್ಮನೆ ಕುತ್ಕೊಂಡಿರ್ತೀನಿ. ಹಾಂ,
ಬಾಯ್.
ಓನಮ್ಮ, ಏನು ಕೊಟ್ಟರು? ಹಾಂ, ಓಮ್ಮ ಅಲ್ಲೇ ಬರ್ತೀನಿ ಬಿಡು. ಹ್ಞೂ,
ಅಲ್ಲ, ಗಾಳಿ ಕುತ್ಕೊಂಡಿಲ್ಲ, ಕುತ್ಕ.
ಅಯ್ಯೋ ಹೋಗಿ ಅಲ್ಲಿ ಮೆಟ್ಲ ಹತ್ರಕ್ಕೆ ಬರ್ತೀನಿ ಬಿಡು. ಇಲ್ಲೇನು ಬಗ್ಗಲ್ಲ ಬಗ್ಗಲ್ಲ.
ಬಾಯ್.
ಇಲ್ಲೇ ನೀರು ಕಾಯಿಸೋದು ಫ್ರೆಂಡ್ಸ್ ನಾವು. ಗೇಟಿಂದ, ಇಲ್ಲಿ ಗೇಟ್ ಇದೆ, ಗೇಟಿಂದ ಸ್ವಲ್ಪ ಮುಂದೆ. ಇಲ್ಲಿ ನಮ್ಮ ಏರಿಯಾದಲ್ಲಿ ಎಲ್ಲರೂ ಕಾಯಿಸ್ತಾರೆ, ಕೆಲವೊಬ್ಬರು ಮಾತ್ರ ಹೀಟ್ರು ಹಾಕ್ಕೊಳ್ತಾರೆ ಅಷ್ಟೇ. ನಾವು ಒಲೆಯಲ್ಲೇ ಕಾಯಿಸೋದು. ಅಲ್ಲಿ ಅಕ್ಕ ಬಂತು ನೋಡು, ಆಯ್ ಮಾಡು. ಹೋಗಿ ಮುಸುರೆ ಹಾಕಕ್ಕೆ ಹೋಯ್ತದ, ಹೋಗಿ ಜೊತೆಗೆ ಹೋಗಿ, ಜೊತೆಗೆ ಹೋಗು, ಜೊತೆಗೆ ಹೋಗು. ಹೋಗ ಅಶಿಗೆ ಮಮ್ಮ ಹಾಕಕ್ಕೆ ಹೋಯ್ತದ, ಹೋಗು. ಹೋಗಲ್ವ?
ಫ್ರೆಂಡ್ಸ್, ಒಲೆ ಹಚ್ಚಿದ್ದೀವಿ. ಇವಾಗ ಬೇಸಿಗೆಗಾಲ ಎಲ್ಲ ಬೇಗ ಆಗ್ತೈತೆ. ಇನ್ನೊಂದು ಅಮ್ಮ ಎಣ್ಣೆ ಪೇಪರ್ ತೊಗೊಂಬರ್ತಾರೆ, ಹೋಟ್ಲಿಗೆ ಹೋಗ್ತಾರಲ್ವ ಕೆಲಸಕ್ಕೆ, ಎಣ್ಣೆ ಪೇಪರ್ ತೊಗೊಂಬರ್ತಾರೆ. ಅದು ಒಂದು ಇಕ್ಕಿದ್ರೆ ಸಾಕು, ಒಂದೇ ಎರಡು ಬೇಗ ಹತ್ಕೊಳ್ಳುತ್ತೆ. ಗೋಕುಲ್ ನೋಡಿ, ನಾನು ಹೊರಗೆ ಬಂದಿದ ತಕ್ಷಣ ಓಡೋದೆ. ಬಾರೇಟಿ ಓಡ್ ಬಂದ. ಅವನು ಯಾರಾದರೂ ಅವನು ಎತ್ಕೊಂಡ್ಬಿಡ್ತಾರೆ ಅಂತ ಎಲ್ಲರ ಹತ್ರ ಹೋಗ್ತಾನೆ. ಅವನು ಎತ್ಕೋಬಾರ್ದು. ನಾವೆಲ್ಲಾದರೂ ಹೊರಗಡೆ ಹೋಗ್ತಾಯಿದ್ರು ಎತ್ಕೋಬೇಡ, ಇಳಿಸು ಇಳಿಸು ಅಂತ ಇರ್ತಾನೆ. ಆ ಥರ ಅವನು. ಎಲ್ಲ ಮಕ್ಕಳು ಎತ್ಕೊ ಅಂದರೆ ಇವ್ನು ಎತ್ಕೋಬೇಡ ಎತ್ಕೋಬೇಡ ಅಂತ ಇಳಿದು ಓಡ್ತಾ ಇರ್ತಾನೆ. ಬಿಸಿಲು ಇಷ್ಟು ಬೇಗನೆ ನೋಡಿದೆ ನಮ್ಮ ಇವನು. ಆರಿಸ್ಕೊಡ್ಬೇಕಾ? ನೀನು ಹಾಕ್ತಾ ಇದೀಯ ನನಗೆ? ಏನು ನನಗೇನು ಹಾಕ್ಬೇಡ, ನಂಗೆ ಸಾಕು. ನೀನು ಆಮೇಲೆ ಇಸ್ಕೊಳ್ಳೋದಿಕ್ಕೆ. ನಾನು ಬೇಡ, ನಿನ್ ಟೀ ಬೇಡ ನನಗೆ, ಬೇಡ. ವಾ ನಂದು ನಂದು. ಫ್ರೆಂಡ್ಸ್, ಇಲ್ಲಿ ನಾನು ಹುಳ್ಳಿಕಾಳು ತೊಳ್ಕೊತಾ ಇದ್ದೀನಿ. ಫ್ರಿಜ್ಜಲ್ಲಿ ನಾನು ನೋಡಿದೆ ಸ್ವಲ್ಪ ಇತ್ತು, ಇದೊಂದು ಟೈಮಿಗೆ ಸರೋಗುತ್ತೆ ಅಂದ್ಬಿಟ್ಟು ನಾನು ತೊಳೆದಿಕ್ತಾ ಇದ್ದೀನಿ. ನೆಂದರೆ ಮೊಳಕೆ ಕಟ್ಟೋದು ಇಲ್ಲಾಂದ್ರೆ ಹಂಗೆ ಸಾಂಬಾರು ಮಾಡೋದು ಚೆನ್ನಾಗಿರುತ್ತೆ. ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕಿ ಮಾಡಿದ್ರೆ ಸೂಪರಾಗಿರುತ್ತೆ ಸಾಂಬಾರು. ಅದಕ್ಕೆ ನೆನೆಸಿಕ್ಕಿದ್ದೀನಿ. ಬರೀ ಬೇಳೆ ಸಾರು ಅದು ಇದು ಮಾಡೋಕ್ಕಿಂತ ಇದು ಕೂಡ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇವತ್ತು ಸಂಡೇ ಸ್ಪೆಷಲ್, ನಮ್ಮ ಮನೆಗೆ ಏನೂ ಸ್ಪೆಷಲ್ ಇಲ್ಲ, ಅದಕ್ಕೆ ಇದೇ ಮಾಡೋಣ, ಇಲ್ಲಾಂದರೆ ನೋಡೋಣ ಅಂತಂದು ಹೇಳ್ಬಿಟ್ಟು ಇವಾಗ ನಾನು ಗ್ಯಾಸ್ ಕಟ್ಟೆನ ಹಂಗೆ ಒರೆಸ್ಕೊತಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ತೊಳೆಯಲ್ಲ, ಯಾಕಂದರೆ ಸೋಮವಾರ ಅಲ್ವಾ ನಾಳೆ, ವಾರಕ್ಕೆ ಎಲ್ಲ ಮನೆ ಕ್ಲೀನ್ ಮಾಡಲೇಬೇಕು, ಅದಕ್ಕೋಸ್ಕರನೇ ಹಂಗೆ ಒರೆಸ್ಕೊಳ್ಳೋಣ ಅಂತ ಸುಮ್ಮನೆ ಬಿಟ್ಟಿದ್ದು. ಇದನ್ನ ಒರೆಸ್ಕೊತೀನಿ ನಾನು ಇವತ್ತು ಸಂಜೆ, ಇದನ್ನೆಲ್ಲ ತೊಳ್ಕೊತೀನಿ, ಬೆಳಗ್ಗೆಗೆ ಎಲ್ಪ್ ಆಗುತ್ತಂತ. ಸೋಮವಾರ ಬೇಗ ವಾರ ಮಾಡ್ಬೋದು, ಅದಕ್ಕೇ ಇದೆಲ್ಲ ಒರೆಸ್ಕೊಂಡು ಬೇರೆ ಕೆಲಸ. ಇವತ್ತು ಅಡುಗೆ ಕೂಡ ನಾನೇನೂ ಮಾಡಿಲ್ಲ. ಅನ್ನ ರಾತ್ರಿದು ಅನ್ನ ಸಾಂಬಾರು ತುಂಬ ಇತ್ತು, ಅದನ್ನೇ ಬಿಸಿ ಮಾಡ್ತಾಯಿದ್ದೀನಿ. ಟೊಮೆಟೊ ಸಾರು ಚೆನ್ನಾಗಿರುತ್ತೆ. ನಾನು ಮುದ್ದೆ ಮಾಡೋಣ ಅಂದ್ಕೊಂಡ್ರೆ ಈ ಸಾರಿಗೆ ಮುದ್ದೆ ಸೆಟ್ಟಾಗಲ್ಲ, ಅನ್ನನೇ ಇರಬೇಕು, ಅದಕ್ಕೆ ಹಂಗೆ ಬಿಟ್ಟಿದ್ದೀನಿ. ಇದನ್ನೇ ಸರಿ ಮಾಡ್ಕೊಳ್ತೀವಿ ಇವತ್ತು. ಫ್ರೆಂಡ್ಸ್, ಇದು ಮನಿ ಪ್ಲೇಂಟ್ ಅಡುಗೆ ಮನೇಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಬಂದು ಇಕ್ಕಿದ್ದೀನಿ. ಇದೊಂದು ಬಾಟ್ಲಿತ್ತು, ಖಾಲಿ ಬಾಟ್ಲು, ಅದಕ್ಕೆ ಇದನ್ನು ಅಡುಗೆ ಮನೇಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದನ್ನು ಇಕ್ಕಿದ್ದೀನಿ. ಹೇಗಿದೆ ಹೇಳಿ ಫ್ರೆಂಡ್ಸ್. ಗುರು ಕೂಡ ಕೆಲ್ಸಕ್ಕೆ ಹೋಯ್ತು, ಅದಕ್ಕೆ ನಾನು ಅಮ್ಮ ಅಲ್ವಾ, ಅದಕ್ಕೋಸ್ಕರ ಇದೇ ತಿನ್ನೋಣ ಅಂತ. ನೋಡಿ ಎಷ್ಟೊಂದು ಅನ್ನ ಇದೆ, ಸಾಂಬಾರಿದೆ. ಸಾಂಬಾರು ಬೇಯಿಸೋಕೆ ಇಕ್ಕಿರೋದು, ಟೊಮೆಟೊ ಸಾಂಬಾರು ಸೂಪರಾಗಿರುತ್ತೆ, ಅದಕ್ಕೆ ಬಿಟ್ಟಿದ್ದೀನಿ. BS ಬರಿತಾ ಇದೆಯಾ? ಅಬ್ಬಬ್ಬಬ್ಬಬ್ಬ, ಹಿಡ್ಕೊಂಡಿರೋ ಸ್ಟೈಲ್ ನೋಡ ನೀನು ಕೈಯಾಗೆ. ಹ್ಞೂ, MBBS ಬರ್ದಿದ್ಯಪ್ಪ. ಅಬ್ಬ, ನಿನ್ನ ಥರ ಬರೆಯೋರು ನಾನು ಈ ಜೀವನದಾಗ ನೋಡಿಲ್ಲ ಕಣ್ಲ. ಹಿಂಗೆಲೇ ಪೆನ್ ಹಿಡಿಯೋದು ಹಿಂಗೆ ಕಣ್ಲ. ಇಲ್ಲೋಡು ಹಿಂಗೆ ಕೊಡಿ, ಇಲ್ಲಿ ಹೇಳ್ಕೊಡ್ತೀನಿ ಕೊಡು. ಇಲ್ಲೋಡು ಹಿಂಗೆ ಈಗ. ಹ್ಞೂ, ಹಿಂಗೆ ಬರೆಯೋದು ಬಿಟ್ಟು ಹಿಂಗೆ ಬರಿಬೇಕು. ತಗೋ. ನಿನ್ನೆ ಕೆಂಪಕ್ಕಿ ಒಣಗಿಕ್ಕಿ ಹಾಗೆ ಮರ್ತೋಗಿದ್ದೀನಿ ರಾತ್ರಿ. ಬೆಳಗ್ಗೆ ಹೆಂಗೋ ಇಲ್ಲೇ ಇದೆ, ಮಳೆ ಗಿಳೆ ಏನಿಲ್ವಲ್ಲ, ಹಾಗಾಗಿ ಮಳೆ ಇದು ಬಂದಿದ್ರೆ ಇತ್ತು ಹಬ್ಬ. ಅಮ್ಮ, ಗಿಡಕ್ಕೆ ನೀರು ಹಾಕಕ್ಕೆ ನೀರು ಇಸ್ಕೊತ ಇದ್ದೀನಿ. ಇದು ಎಲೆ ಗಿಡ ಅಲ್ವಾ.
ಇಲ್ಲೊಂದು ಇದೇ ಯಾವಾಗೋ ನಿಂಬೆಹಣ್ಣು ತಿಂದು ಬಿಸಾಕಿರೋದು ಗಿಡ ಬಂದಿದೆ. ಕನಕಾಂಬರ ಹೂವಿನ ಬೀಜ ತಂದಿದ್ದೀನಿ ನೋಡಿ, ಇಲ್ಲಿವರೆಗೂ ಹೋಗಿದೆ. ಈ ಕಡೆ ಎಲ್ಲ ಗಿಡ ಮರಗಳು ನಮ್ಮ ಮನೆ ಹತ್ರ ಜಾಸ್ತಿ ಇದೆ. ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಗಿಡಗಳು. ಇಲ್ಲಿ ನೋಡಿ, ಈಚಲು ಗಿಡ ಇದೆ. ಇದಿದ್ರೆ ತುಂಬ ಒಳ್ಳೆಯದು ಮನೆ ಮುಂದೆ. ಚೂ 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 ಅನ್ನತ್ತೆ ನಮ್ಮ ಮನೆ ಹತ್ರ ಗುಬ್ಬಚ್ಚಿಗಳೆಲ್ಲ. ಈ ಟೈಮ್ ನಾವು ಇಷ್ಟು ಬಿಸಿಲು ಒಳಗಡೆ ಬೀಳ್ತಾ ಇರೋದು. 7 ಗಂಟೆಯಲ್ಲಿ ಎಂತ ಬಿಸಿಲು ಇರುತ್ತೆ, ಇರೋಕ್ಕೆ ಆಗಲ್ಲ, ಅಷ್ಟು ಬಿಸಿಲು ಇರುತ್ತೆ. ಹೆಂಗೋ ಗಾಳಿ ಬರೋದಕ್ಕೆ ಅಷ್ಟು ಗೊತ್ತಾಗಲ್ಲ. ಹಾಲು ಕಾಯಿಸ್ತಾ ಇದ್ದೀನಿ. ಮೊನ್ನೆ ವಿಡಿಯೋದಲ್ಲಿ ಸೇಮೆ ತೋರಿಸಿದ್ನಲ್ಲ, ಅದನ್ನ ಹಾಕ್ಕೊಡೋಣ ಗೋಕುಲ್ಗೆ ಅಂತ. ಪಾಪ ಅವನಿಗೆ ತಂಗ್ಳದ್ದು ಇಕ್ಕ ಕಷ್ಟ ಮನ್ಸು ಬರಲ್ಲ. ಅನ್ನ ಮಾಡೋಣ ಅನ್ಕೊಂಡೆ, ಅನ್ನ ಆದ್ರೂ ಒಂಚೂರು ತಿಂತಾನೆ, ಸೇಮೆ ಆದರೆ ತಿಂತಾನೆ ಅಂತ ಆಸೆ ಅಮ್ಮಂದಿರಿಗೆ, ಏನಾದರೂ ಒಂದು ಮಾಡ್ಕೊಡೋಣ ಅಂತ. ಫ್ರೆಂಡ್ಸ್, ಇವತ್ತಿದೆ ಹಬ್ಬ ನನಗೆ. ಗುರು ಮೊನ್ನೆನೇ ಹೇಳ್ತು, ಇವಾಗ ಹಾಲು ಕಾಯಿಸ್ತಾ ಇದ್ನಲ್ಲ ನಿಮ್ಮ ಮುಂದೆ, ಮೊನ್ನೆನೇ ಹೇಳ್ತು ಕಾಯಿಸು ಮಾಡು ಕಾಯಿಸು ಮಾಡು ಅಂತ. ನೋಡಿ, ಅರ್ಧ ಲೀಟ್ರ್ ಹಾಲು ಕೂಡ ಫುಲ್ಲು ಒಡೆದೋಗಿದೆ, ಮೊಸರು ವಾಸನೆ ಬರ್ತಾಯಿದೆ. ಇದೇ ಹಬ್ಬ, ಅದಕ್ಕೆ ಓಡೋಗ್ಬಿಟ್ಟು ಮನೆ ಮುಂದೆನೇ ಹಾಲಲ್ವ ನಮಗೇನು ಹಸ ಇದಾವಲ್ಲ ಅಲ್ಲ, ಅಲ್ಲಿಂದನೇ 1 ಲೀಟ್ರ್ ಹಾಲು ತೊಗೊಂಬಂದು ಕಾಯಿಸ್ತಾ ಇದ್ದೀನಿ. 1 ಲೀಟ್ರ್ ಇದೆ ಇದು, ಕಾಯಿಸ್ತೀನಿ. ಡೈಲಿ ಟೀಗೆ ಅವ್ರ ಹತ್ರನೇ ಹಾಕಿಸ್ಕೊಳ್ಳೋದು. ಐತೋ ಇಲ್ವಂತ ಕೇಳೋಕೆ ಹೋಗಿದ್ದೆ, ಐತೆ ಅಂತ ಹೇಳಿದ್ರು. ಹೋಗಿ ತೊಗೊಂಬಂದು ಇಕ್ಕಿದ್ದೀನಿ. ಪಾಪ ಮೊನ್ನೆಯಿಂದ ಗೋಕು ಆ ಸೇಮೆ ನೋಡಿದ ತಕ್ಷಣ ನನಗೆ ಮಾಡ್ಕೊಡಮ್ಮ ಮಾಡ್ಕೊಡಮ್ಮ ಅಮ್ಮ ಅಮ್ಮ ಅಂತ ತೋರಿಸ್ತಾನೆ ಇದ್ದಾನೆ ಪಾಪ. ಅದಕ್ಕೆ ಆಸೆಯಿಂದ ಕೇಳ್ತೈತಲ್ಲ ಅಂತ ಇಕ್ಕಿದೆ, ಹಾಲು ಒಡೆದೋಯ್ತು. ಅದಕ್ಕೋಸ್ಕರ ಪಟ ಅಂತ ಹೋಗಿ ತಗೊಂಡು ಬಂದು ಕಾಯಿಸ್ತಾ ಇದ್ದೀನಿ. ಮುಚ್ಚಳ ಮುಸ್ತೀನಿ, ವಿಸಿಲ್ ಬರುತ್ತೆ, ಅದಾದರೂ ಬೇಗ ಆಗ್ಬಿಡುತ್ತೆ, ವಿಸಿಲ್ ಬರುತ್ತಲ್ವಾ. ಇದು ಉಕ್ಕೋಗಲ್ಲ ಫ್ರೆಂಡ್ಸ್, ಇದು ಒಳ್ಳೇದು. ಅಲ್ಲೇ ಪ್ರೆಸರ್ ಬಂದು ಕೂಗ್ತಾ ಇರುತ್ತೆ ವಿಸಿಲ್. ಕಾಯಿ ಮಮ್ಮ ತಿನ್ನಿಸ್ತೀನಿ ಬಾ ಕೆಳಗಡೆ ಹೇಳಿ. ಜಿಯ ಬೇಕಾ? ಕೊಡ್ತೀನಿ ಸರಿ. ಟೀ ಬೇಕಾ? ಅವನು ಹಾಲು ನೋಡ್ಬಿಟ್ಟು ಟೀ ಬೇಕು ಅಂತ ಇದ್ದಾನೆ. ಟೀ ಬೇಕಾ? ಟೀ ಕುಡಿಬಾರ್ದು. ಬೂವ ಬೇಕಾ? ಬೂವ ಬಾಟ್ಲ್ ಐತೆ ನೋಡಿ, ಇಲ್ಲಿ ಕುಡಿ. ಪುಟಾಣಿ ಗೋಕುಲ್ಗೆ ಪುಟಾಣಿ ಬಾಟ್ಲ್ ತಗ. ಹಾಯ್ ಫ್ರೆಂಡ್ಸ್, ನಾನು ಬಂದೆ ಫ್ರೆಂಡ್ಸ್. ಗೋಕುಲ್ಗೆ ಸ್ನಾನ ಮಾಡಿಸಿದೆ, ಮಲ್ಕೊಂಡ. ಇವಾಗ ಏನಾದರೂ ಮುಖಕ್ಕೆ ಹಾಕೋಣ ಅಂತ. ಇವತ್ತು ತುಂಬ ದಿನ ಆಗಿತ್ತು. ಅವತ್ತು ಯಾವತ್ತೋ ಲಾಸ್ಟ್ ವಿಡಿಯೋ ಹಾಕಿದ್ನಲ್ಲ ಕಲ್ಲಂಗಡಿ ಉಜ್ಜೋದು, ಅದಾದಮೇಲೆ ನಾನು ಹಾಕೋಕ್ಕೆ ಟೈಮು ಸಿಕ್ಕಿಲ್ಲ, ಹಾಕೂ ಇಲ್ಲ. ಇವತ್ತು 1 ಲೀಟ್ರ್ ಚೆನ್ನಾಗಿ ಹಾಲು ಕಾದಿತ್ತು, ಅದಕ್ಕೆ ಕೆನೆ ನೋಡಿ ಎಷ್ಟು ಚೆನ್ನಾಗಿದೆ, ಗಟ್ಟಿಯಾಗಿದೆ. ಕಾಣಿಸ್ತೈತೆ ನಿಮಗೆ? ಹಾಂ, ಸ್ವಲ್ಪನೇ ತೊಗೊಂಡಿದ್ದು, ಇನ್ನೂ ಜಾಸ್ತಿ ಇದೆ ಕೆನೆ, 1 ಲೀಟ್ರದಲ್ವಾ. ಅದಕ್ಕೆ ಹಾಲು ಮತ್ತು ಹಾಲಿನ ಕೆನೆ ಮತ್ತು ಅರಿಶಿನ ಜೇನುತುಪ್ಪ ಹಾಕ್ಬಿಟ್ಟು facepack ಮಾಡ್ಕೊತಾ ಇದ್ದೀನಿ ಮನೆಯಲ್ಲೇ, ನ್ಯಾಚುರಲ್. ನನಗೆ ಜಾಸ್ತಿ ಅರಿಶಿನ ಹಾಕಿದ್ರೆ ಆಗಲ್ಲ. ಜಾಸ್ತಿ ನಾನು ಅರಿಶಿನ ಹಾಕ್ತಿದ್ರೆ ಎಲ್ಲರಿಗೂ ವೈಟ್ ಹಾಕ್ತಾರೆ ಬಿಡ್ತಾರೋ ಗೊತ್ತಿಲ್ಲ, ನಂಗೆ ಡ್ರೈ ಸ್ಕಿನ್ ಆಗಿಬಿಡುತ್ತೆ. ಅದಕ್ಕೇ ಸ್ವಲ್ಪ ಹಾಕೊತೀನಿ, ನನಗೆ ಎಷ್ಟು ಬೇಕಷ್ಟು. ಒಂದು ಚೂರೇ ಚೂರು, ಒಂದು ಚಿಕ್ಕ ಚಮಚ ಇರುತ್ತೆ ಗೊತ್ತಾ, ಈ ಅರಿಶಿನ ಹಾಕೋಕ್ಕೆ ಅಡುಗೆಗೆಲ್ಲ ಇಷ್ಟಿಷ್ಟೇ ಚಮಚ ಇರುತ್ತಲ್ಲ, ಅದರಲ್ಲಿ ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ ಅಷ್ಟೇ. ಜೇನುತುಪ್ಪ, ಈ ಜೇನುತುಪ್ಪ ಅಂದಿದ ತಕ್ಷಣ ನನಗೆ ಅರ್ಧ ಭಯ ಆಗುತ್ತೆ. ಯಾಕೆ ಅನ್ಬೋದು ನೀವು. ಮುಖಕ್ಕೆಲ್ಲಾದರೂ ಹಚ್ಕೊಳ್ಳೋ ಬದಲು ಹಣೆಗೋ ಉಬ್ಬಿಗೋ ಹಾಕ್ಕೊಂಡು ಬಿಳಿ ಕೂದಲು ಬಂದು ಇವಾಗೇ ಖರಾಬಾಗಿದ್ದು ಇನ್ನೂ ಖರಾಬಾಗ್ಬಿಟ್ರೆ ಅದು ಒಂದು ಬೈಕ್ ಅಷ್ಟೇ. ಇವಾಗ ಮೂರು ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಇದೇನಷ್ಟು ನೀರಾಗಲ್ಲ, ಕೆನೆ ಅಲ್ವಾ, ಗಟ್ಟಿಯಾಗಿ ಬರುತ್ತೆ ಮೀಡಿಯಮಾಗಿ. ಸ್ವಲ್ಪ ಅರಿಶಿನ ಜೇನುತುಪ್ಪ ಹಾಕಿ ಹಚ್ಕೊಂಡ್ರೆ ಮುಗೀತು. ನಿಜವಾಗ್ಲೂ ಮನೇಲಿ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ. ನಮ್ಮಪ್ಪನ ಹಣೆಗೂ ನಾನಂತೂ ಜೀವನದಾಗೆ ಪಾರ್ಲರ್ ಮಕ್ಕಳು ನೋಡಿಲ್ಲ, ಮುಂದೆ ನೋಡೋದು ಇಲ್ಲ ಅಂದ್ಕೊಂಡಿದ್ದೀನಿ. ಐಬ್ರೋ ಫ್ರೆಂಡ್ಸ್, ನನಗೆ ಐಬ್ರೋ ಮಾಡಿಸ್ಕೊಳಕ್ಕೆ ತುಂಬ ಇಷ್ಟ, ಆದರೆ ಇನ್ನೂವರೆಗೂ ಒಂದು ಸರಿನೂ ಮಾಡಿಸ್ಕೊಂಡಿಲ್ಲ. ಮದುವೆಗೆ ಒಂದು ಟೈಮ್ ಮಾಡಿಸ್ಕೊಂಡು ಬಡ್ಕೊಂಡು, ನೀವು ನಂಬ್ತೀರಿಲ್ವಾ, ಅರ್ಧ ಕಾಲು ಗಂಟೆ 20 ನಿಮಿಷಕ್ಕೆಲ್ಲ ಮಾಡಿಸ್ಕೊಂಡು ಮನೆಗೆ ಬಂದಿರ್ತಾರೆ ಎಲ್ಲರೂ. ನಾನು ಮಿನಿಮಮ್ 1 ಅವರ್ ತೊಗೊಂಡಿದ್ದೀನಿ. ಹತ್ತು ಹತ್ತು ಅವ್ರು ನಮಗೆ ಪರಿಚಯದವರೇ, ನಮ್ಮ ಅತ್ತೆಗೂ ಪರಿಚಯದವರೇ, ಮಾಡಿಸ್ಕೊಂಬರಕ್ಕೆ ಹೋಗಿದ್ದಿದ್ದು. ಹತ್ತು ಹತ್ತು ಎಷ್ಟೊತ್ತು ತೊಗೊಂಡಿದ್ದೀನಿ ಒಂದು ಟೈಮ್ ನಾನು ಮಾಡ್ಸೋಕ್ಕೆ. ಜೀವನದಾಗ ಅವತ್ತು ಬಿಟ್ಟು ಮತ್ತೆ ಮಾಡಿಸೇ ಇಲ್ಲ. ನನಗೆ ಎಲ್ಲ ಶೇಪು ನನಗೆ ಪರವಾಗಿಲ್ಲ ಅನಿಸುತ್ತೆ. ನೋಡಿ, ಇಲ್ಲೊಂದು ಸ್ವಲ್ಪ ಹಿಂಗೆ ಉದ್ದ ಆಗಿದೆ, ಮತ್ತು ಇಲ್ಲಿ ಸ್ವಲ್ಪ ಜೇಂಟ್ ಆಗುತ್ತೆ ಅವಾಗವಾಗ. ಅದನ್ನು ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ನೋಡೋದು ಭಯ ಬೀಳಬೇಡಿ, ಕ್ಲೋಸಪ್ಪಲ್ಲಿ ನೋಡಬೇಡಿ, ದೂರದಿಂದನೇ ಖರಾಬಾಗಿ ಕಾಣಿಸ್ತೀನಿ. ಅದಕ್ಕೆ ಅದು ಇದು ಹಚ್ಚಿ ಸ್ವಲ್ಪ ಚೆನ್ನಾಗಿರೋಣ ಅಂತ. ಈಗ ನೋಡಿ, ಇದು ಅರಿಶಿನ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ನಾನು ಚೂರೇ ಚೂರು ಹಾಕಿದ್ದು ನೋಡಿ ಎಷ್ಟು ಚೆನ್ನಾಗಿ ಕಲರ್ ಇದೆ ಅಂದರೆ. ಇದು ಮದುವೆ ಅರಿಶಿನ, ಮದುವೆಗೆಲ್ಲ ತೊಗೊಂಬರ್ತಾರಲ್ಲ, ಗದ್ಗೆ ಅಂಗಡೀಲಿ ಸಿಗುತ್ತೆ. ಮದುವೆ ಅರಿಶಿನ ಅಂದರೆ ಕೊಡ್ತಾರೆ ಆ ಅರಿಶಿನ ಇದು. ನಾವು ಯಾವಾಗಾದರೂ ಇದಕ್ಕೆಲ್ಲ ಯೂಸ್ ಆಗುತ್ತೆ. ಮತ್ತು ನಾನು ನಿಜ ನೀವು ಅಂತೀರಿಲ್ವ, ದೇವ್ರಿಗೆಲ್ಲ ಇದೇ ತೊಗೊಂಬರೋದು ತುಂಬ ಚೆನ್ನಾಗಿರುತ್ತೆ ಅಂತ. ಈ ಥರ ಅದನ್ನು ತೊಗೊಂಬಂದು ಮತ್ತೆ ಇನ್ನೊಂದು ಸರಿ ಚೆನ್ನಾಗಿ ಜೇಡಿ ಹಿಡಿತೀನಿ. ಅದು ಅಂಗಡೀಲಿ ತೊಗೊಂಬಂದಿರೋದಲ್ವ, ಎಷ್ಟು ದಿನ ಆಗಿರುತ್ತೋ ಅಂದರೆ ಯಾವಾಗಲೂ ಖಾಲಿ ಆಗ್ತಾ ಇರುತ್ತೆ. ಒಂದ್ಸರಿ ಜೇಡಿ ಮಾಡಿಕೋಣ ಅಂತ ಮಾಡಿ ಈ ಥರ ಡಬ್ಬದಲ್ಲೇ ಎತ್ತಿಕ್ಕಿರ್ತೀನಿ. ದೇವ್ರಿಗೆ ಸಪ್ರೇಟು, ಮನೆಗೆ ಅಂತಲೇ ಸಪ್ರೇಟ್ ತೊಗೊತೀನಿ. ಇದು ಸ್ಮೆಲ್ಲು ನೀವು ನಂಬ್ತೀರಿಲ್ವಾ, ಹಸಿದು ನಾವು ಅರಿಶಿನ ಕುಟ್ಟಿದ್ರೆ ಸ್ಮೆಲ್ ಹೆಂಗೆ ಬರುತ್ತೋ ಹಂಗೆ ಬರುತ್ತೆ. ಉಪ್ಪು ಗತ್ಬಿಡುತ್ತೆ ಅಂತ ಭಯ.
ಈಗ ಒಂದು ಸೀಕ್ರೆಟ್ ಹೇಳ, ಅಮೋಘ ವಿಸ್ಮಯ ಅಂತಾರಲ್ಲ ಆ ಥರ ನಾನು ಕಪ್ಪಗೆ ಇರೋದು. ಆದರೆ ಈ ಮೊಬೈಲಲ್ಲಿ ಸ್ವಲ್ಪ ಬೆಳ್ಳಗೆ ಕಾಣಿಸ್ತೀನಿ, ಅದೇ ಒಂದು ಖುಷಿ. ಏನು ಮಾಡೋಣ, ಹುಟ್ಟಿದ ಕಲರ್ ಏನು ಮಾಡೋಕ್ಕಾಗುತ್ತೆ ಅಂತ. ಅಂಥ ಪರಿ ಹೆಂಚು ಥರ ಇಲ್ಲ, ಹೆಂಚು ಕರ್ರಗಿರತ್ತಲ್ಲ ಅಂಥ ಪರಿ ಇಲ್ಲ, ಸ್ವಲ್ಪ ಇದ್ದೀನಿ ಅಷ್ಟೇ. ಅಯ್ಯಯ್ಯೋ, ಅವಾಗಿಂದ ಏನೋ ಮಿಸ್ ಹೊಡಿತದಂದರೆ ಇಲ್ಲಿ ಹಾಕೇ ಇಲ್ಲ ನಾನು. ಯಾರಾದರೂ ಸಡನ್ಲಿ ಆಗಿ ಬಂದರೆ ಹಾಗೆ ಬಾಗ್ಲಿಂದ ಎರ್ರ ಬಿರ್ರಿ ಗೇಟ್ನಲ್ಲಿ ಬಿದ್ನೋ ಎದ್ನೋ ಅಂತ ನನ್ನಲ್ಲಿ ಹಂಗೆ ಓಡ್ತಾ ಇರ್ತಾರೆ. ಡನ್. ಮಗಂಗೆ ಸ್ನಾನ ಮಾಡಿಸ್ದೆ, ಮಲ್ಕೊಂಡಿದ್ದಾನೆ. ಹಾಲಿನ ಕೆನೆ ತುಂಬ ಒಳ್ಳೆಯದು, ನಿಮಗೂ ಕೂಡ ಗೊತ್ತು. ತುಂಬ ಆಯಿಲ್ ಸ್ಕಿನ್ ಇದ್ದವರು ಹಾಕೋಬೇಡಿ ದಯವಿಟ್ಟು, ತುಂಬ ಆಯಿಲ್ ಸ್ಕಿನ್ ಆಗಿಬಿಡುತ್ತೆ. ನಂದು ಮನೇಲಿದ್ದರೆ ನಾನು ಎಷ್ಟೊಂದು ಸರಿ ಅಬ್ಸರ್ವ್ ಮಾಡಿದ್ದೀನಿ, ನಾನು ಮನೇಲಿದ್ದರೆ ಏನೂ ಆಗಲ್ಲ, ಮಾಮೂಲಿ ಸ್ಕಿನ್ನು ಮಾಮೂಲಿ ಆಗಿರುತ್ತೆ, ಅಷ್ಟು ಡ್ರೈಯೂ ಆಗಲ್ಲ, ಅಷ್ಟು ಆಯಿಲ್ ಸ್ಕಿನ್ನು ಆಗಲ್ಲ. ಆದರೆ ಎಲ್ಲಿಗಾದ್ರೂ ನಾನು ಬೇರೆ ಕಡೆ ಹೋಗಿ ಬಂದರೆ ಸಾಕು, ಅದು ಯಾಕೋ ನನಗೆ ಎಣ್ಣೆ ಸ್ವಲ್ಪ, ನನಗೆ ಎಣ್ಣೆದು ಅಲರ್ಜಿ ಇದೆ, ಅದಕ್ಕಂತನೂ ಗೊತ್ತಿಲ್ಲ, ಇಲ್ಲಾಂದ್ರೆ ಏನಕ್ಕಂತ ಗೊತ್ತಿಲ್ಲ, ಫುಲ್ಲು ಒಂಥರ ಆಯಿಲ್ ಥರ ಆಗ್ಬಿಡೋದು, ಅಲ್ಲಲ್ಲಿ ಕಪ್ಪಗಾಗೋದು ಹಂಗಾಗುತ್ತೆ. ಬೆಳ್ಳಗಾಗ್ಬಿಡ್ತವೆ ಅಂತಲೇ ಭಯ ನನಗೆ. ನಾನು ಬೆಳ್ಳಗಾಗ್ಬಿಡ್ತೀನಿ ಅಂತಲ್ಲ, ಕೂದಲು ಬೆಳ್ಳಗಾಗ್ಬಿಡುತ್ತೆ ಅಂತ ಮುನ್ನೆಚ್ಚರಿಕೆ. ಇನ್ನು ನನ್ನ ಮಗ ಚಿಕ್ಕವನು, ಅಷ್ಟು ಬೇಗ ಬಿಳಿ ಕೂದಲು ಬಂದ್ಬಿಟ್ಟಿದೆ ಇವಾಗಲೇ ಆಲ್ರೆಡಿ. ಉಬ್ಬುಗೆಲ್ಲ ಬಂದುಬಿಟ್ರೆ ಆಮೇಲೆ ನನ್ನ ಗಂಡನ ನೋಡಿದ್ರೆ ಹೊಟ್ಟೆ ಕಿಚ್ಚು ಫ್ರೆಂಡ್ಸ್ ನನಗೆ, ನೀವು ನಂಬ್ತೀರಿ ಇಲ್ವಾ? ಎಲ್ಲರ ಗಂಡನ ನೋಡಿದ್ರೆ ಹೊಟ್ಟೆ ಕಿಚ್ಚು ಆಗುತ್ತೆ ಇಲ್ವೋ ಗೊತ್ತಿಲ್ಲ, ನನ್ನ ಗಂಡನ ನೋಡಿದ್ರೆ ಹೊಟ್ಟೆ ಕಿಚ್ಚು ಆಗುತ್ತೆ, ಯಾಕಂದರೆ ಅವ್ರು ಬೆಳ್ಳಗಿದ್ದಾರೆ ನನಗಿಂತ, ಅದಕ್ಕೆ. ಹಂಗಂತ ನಾನು ಕರ್ಕೆ ಅಲ್ಲ, ನನ್ನ ಬ್ರೌನಿ. 10 ನಿಮಿಷದಲ್ಲಿ ಒಂದು 10-15 ನಿಮಿಷ ಬಿಟ್ಟರೆ ಒಣಗುತ್ತೆ ಚೆನ್ನಾಗಿ, ತೆಳ್ಳಗಾಗಿ ಅಷ್ಟೇನು ದಪ್ಪಾಗಿ ಹಚ್ಚಿಲ್ಲ. ಮುಖ ತೊಳೆದು ತೋರಿಸ್ತೀನಿ ಹೆಂಗಿದೆ ಅಂತ. ಅವಾಗವಾಗ ಟ್ರೈ ಮಾಡ್ತಾ ಇರ್ತೀನಿ ಎಲ್ಲ ನಾನು. 10 ನಿಮಿಷ ಬಿಟ್ಕೊಂಡು ಬರ್ತೀನಿ.
ಫ್ರೆಂಡ್ಸ್, ಈಗ ನೋಡಿ ಎಲ್ಲ ಒಣಗಿದೆ. ಇಲ್ಲಿ ಸ್ವಲ್ಪ ಹಸಿದೆ, ಇಲ್ಲ ಇಲ್ಲ ಒಣಗಿದೆ ನೋಡಿ, ಹತ್ತುತ್ತಾ ಇಲ್ಲ, ಒಣಗಿದೆ. ಇವಾಗ ಮುಖ ತೊಳೆದು ತೋರಿಸ್ತೀನಿ ಹೇಗಾಗಿದೆ ಅಂತ. ಚೆನ್ನಾಗಿದೆ ಒಂಥರ, ತೊಳ್ಕೊಂಬರ್ತೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಇದು. ನನಗೆ ತುಂಬ ಇಷ್ಟ ಆಯಿತು. ಅವಾಗವಾಗ ಹಾಕಬೇಕು, ಯಾರಾದರೂ ಇದ್ದರೆ ಟ್ರೈ ಮಾಡಿ ನೋಡಿ. ತುಂಬ ಡ್ರೈ ಸ್ಕಿನ್ ಇದೆ ಅಂದರೆ ಇದನ್ನು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆಯಿಲ್ ಸ್ಕಿನ್ ಇರೋರು ಬೇಡ, ನಂದು ನ್ಯಾಚುರಲ್ ಮಾಮೂಲಿ, ಅಷ್ಟು ಡ್ರೈ ಅಲ್ಲ, ಅಷ್ಟು ಆಯಿಲ್ ಕೂಡ ಅಲ್ಲ, ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು ನೋಡಿ. ಫ್ರೆಂಡ್ಸ್, ಇದು ಲೆಂತಿಯಾಗಿ ಹೋಗುತ್ತೆ ವಿಡಿಯೋ. ದಯವಿಟ್ಟು ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿರ ಮತ್ತೆ thank you so much, thank you. Next ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್ ಬಾಯ್.